ಪ್ರಿಯ ವೀಕ್ಷಕರೇ ನಮಸ್ಕಾರ, Ditta Guri Newsಗೆ ಸ್ವಾಗತ. ನಾನು AB Mundargi. Bagalkot Lok Sabha Congress ಪಕ್ಷದ ಅಭ್ಯರ್ಥಿ ಸಂಯುಕ್ತ ಪಾಟೀಲ್ ನಾಮಪತ್ರ ಸಲ್ಲಿಕೆ ಮುನಿಸಿಕೊಂಡ ವೀಣಾ ಕಾಶಪ್ಪನವರ್ ಸಾಥ್. ಬಾಗಲಕೋಟೆಯಲ್ಲಿ ಕೈ ಶಕ್ತಿ ಪ್ರದರ್ಶನ ಹರಿದು ಬಂದಿತ್ತು ಜನಸಾಗರ. ಹೌದು, ಬಾಗಲಕೋಟೆ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಸಂಯುಕ್ತ ಪಾಟೀಲ್ ಅಪಾರ ಜನಸ್ತೋಮದೊಂದಿಗೆ ನಾಮಪತ್ರ ಸಲ್ಲಿಸಿದರು. ಮುಂಜಾನೆ ನಿಗದಿತ ಅವಧಿಯಲ್ಲಿ ಭಾಗದ ಆರಾಧ್ಯ ದೇವ ಮುಚಖಂಡಿ ವೀರಭದ್ರೇಶ್ವರ ದೇವಸ್ಥಾನ ತೆರಳಿ ವಿಶೇಷ ಪೂಜೆ ಮಾಡಿ ನಾಮಪತ್ರ ಸಲ್ಲಿಸಿದರು. ನಾಮಪತ್ರ ಸಲ್ಲಿಕೆಗೆ ನಿಗದಿತ ದಿನ ಎಂದು ಬಾಗಲಕೋಟೆ ಲೋಕಸಭೆಯ 8 ವಿಧಾನಸಭೆ ಕ್ಷೇತ್ರದ ನಾನಾ ಪಟ್ಟಣ ಗ್ರಾಮ ಆಗಮಿಸಿದ ಅಪಾರ ಜನಸ್ತೋಮ. ಬಾಗಲಕೋಟೆ ನಗರದಲ್ಲಿ ಇಂದು ಎತ್ತ ನೋಡಿದರೂ ಜನಸಾಗರ ಕಾಣುತ್ತಿತ್ತು. ಈ ಸಂದರ್ಭದಲ್ಲಿ ಮಾಜಿ ಸಚಿವ SR Patil, ಮಾಜಿ ಸಚಿವೆ ಉಮಾಶ್ರೀ, ಹುನಗುಂದ ಶಾಸಕ ವಿಜಯಾನಂದ್ ಕಾಶಪ್ಪನವರ್, ಬೀಳಗಿ ಶಾಸಕ JT Patil, ಇನ್ನೂ ಹಲವಾರು ಶಾಸಕರು ಹಾಗೂ ಕಾಂಗ್ರೆಸ್ ಮುಖಂಡರು, ಕಾರ್ಯಕರ್ತರು ಸಾಥ್ ನೀಡಿದರು. Ditta Guri news, Bagalkot, AB Mundargi.
ಕಾರ್ಯಕರ್ತರ ಹುಮ್ಮಸ್ಸನ್ನು, ನಮ್ಮ ನಾಯಕರ ನೇತೃತ್ವವನ್ನು ಪ್ರದರ್ಶನ ಮಾಡ್ತಾ ಇದೆ. ಮುಂಬರುವಂತಹ ದಿನಮಾನಗಳಲ್ಲಿ ನಾವು ಬಾಗಲಕೋಟೆಯ ಕಾರ್ಯಕರ್ತರು ನಾವೆಲ್ಲರೂ ಕೂಡ ಗುಲಾಲ್ ಹಾರಿಸಿ ಬಿಡುವಂತಹ ಒಂದು ಭರವಸೆ ನಮ್ಮಲ್ಲಿದೆ.
ಸೈಲೆಂಟ್.
ಸಾಕಷ್ಟು ಸಮಸ್ಯೆಗಳ ಹೆಚ್ಚಾಗ್ತಾ ಇದೆ ಬಾಗಲಕೋಟೆ ಮತಕ್ಷೇತ್ರದಲ್ಲಿ. ಆ ಸಮಸ್ಯೆ ಬಗ್ಗೆ ಎಲ್ಲ ಜನ ನಿಮ್ಮ ಮೇಲೆ ನಂಬಿಕೆಯನ್ನು ಇಟ್ಕೊಂಡಿದ್ದಾರೆ ಮೇಡಮ್, ಅದಕ್ಕೆ ತಾವು ಹೇಳೋದು?
ನಾನು ನನ್ನ ಯುಕ್ತಿ ಮೀರಿ ಜನರ ಒಂದು ಸೇವೆಗೋಸ್ಕರ ನಾನು ಪ್ರಯತ್ನವನ್ನು ಮಾಡ್ತೀನಿ. ನಿರಂತರವಾಗಿ ಜನರ ಸೇವೆಯಲ್ಲಿ ಇರ್ತೀನಿ ಅಂತ ಈ ವೇದಿಕೆ ಮೂಲಕ ನಾನು ಹೇಳಕ್ಕೆ ಇಚ್ಛಪಡ್ತೀನಿ. ನಾನು ಜನರ ಸಮಸ್ಯೆಯನ್ನು ಆಲಿಸಿ ಅವರ ಕಷ್ಟಗಳು, ಅವರ ಕುಂದು ಕೊರತೆಗಳು, ಅವರ ಮನೆಯ ಮಗಳಾಗಿ ನಾನು ನಿರಂತರವಾಗಿ ಕೆಲಸ ಮಾಡ್ತೀನಿ ಸರ್.
ಧಾರವಾಡ ಪಂಚಾಯಿತಿ ಉಪಾಧ್ಯಕ್ಷರಾದಂಥ ಮಂಜುನಾಥ್ ರೆಡ್ಡಿ ಮೂಲಿಮನಿ, ನರಗುಂದ ಮತಕ್ಷೇತ್ರದಿಂದ ನಾವು ಬಾಗಲಕೋಟೆ ಮತಕ್ಷೇತ್ರಕ್ಕೆ ಈಗ ಸಂಯುಕ್ತ ಪಾಟೀಲ್ ಅವರ ನಾಮಿನೇಷನ್ ಕೊಡೋಕೆ ಎಲ್ಲ ಸಾರ್ವಜನಿಕರು ಎಲ್ಲರೂ ಕೂಡಿ ನಾವು ಬಂದಿದ್ದೇವೆ. ಈ ಸಲ ಗದ್ದಿಗೌಡರನ್ನ ಸೋಲಿಸುವಂಥ ಕೆಲಸದಲ್ಲಿ ಹೋರಾಟ ಮಾಡಕ್ಕುಂತೀವಿ. ನಮ್ಮ ಹಸಿರು ವಸ್ತ್ರ ನಾವು ಮೇಲೆ ಮಾಡಿ ಸಂಯುಕ್ತ ಮೇಡಮ್ ಅವ್ರನ್ನ ಮದಗಾನೂರ ಗ್ರಾಮದೊಳಗೆ ಆ ತಾಯಿ ನಾಡು ಅಂತೇಳಿ ಆಕಿನ ಗೆದಿಸಿ ನಮ್ಮ ಊರಿಗೆ ಮದಗಾನೂರಿಗೆ ಬರ್ಬೇಕು. ಅವ್ರು 100ಕ್ಕೆ 100 ಗೆಲ್ಲಿಸ್ತೀನಿ. ಎಲ್ಲರೂ
ಸಂಯುಕ್ತ ಪಾಟೀಲ್ ಅವರಿಗೆ.
ಎಲ್ಲರೂ ಕೂಡಿ ಬಲಗೈ ಎತ್ತಿ ಅವ್ರನ್ನ ಒಟ್ಟು ಹೋಗಿ ಎದುರಿಸಿ ತೋರಿಸೋದು. ಪಾರ್ಲಿಮೆಂಟಿಗೆ ಕಳಿಸಿದ್ವಿ ಅಂತಂದ್ರೆ ರೈತರ ಸಾಲ ಮನ್ನಾ ಮಾಡುವಂಥ ವ್ಯವಸ್ಥೆದೊಳಗೆ ಮೋದಿ ಸರ್ಕಾರ ಕೆಡಬೇಕು, ರಾಹುಲ್ ಗಾಂಧಿ ಅವರು ಪ್ರಧಾನಮಂತ್ರಿ ಆಗಬೇಕು. ಬಡವರ ಬಗ್ಗೆ ಚಿಂತಾಕರವಾಗಿ ಹಗಲಿ ರಾತ್ರಿ ದುಡಿಯುವಂಥ ವ್ಯಕ್ತಿಗೆ ಪ್ರಧಾನಮಂತ್ರಿ ಇದೊಂದು ಸಲ ಮಾಡಬೇಕು. ಅವ್ರ ಕುಟುಂಬದಂಗೆ ಬೇರೆ ಕುಟುಂಬದವರು, ಮೋದಿ ಕುಟುಂಬದವರು ಪ್ರಾಣಗಳನ್ನು ಪ್ರಪಂಚದೊಳಗೆ ಸಾಕಷ್ಟು ರೀತಿಯಿಂದ ಎಲ್ಲ ರೀತಿಯಿಂದನೂ ಕಷ್ಟವನ್ನು ಅನುಭವಿಸಿದಂಥ ಮನೆತನ ಅದ ರಾಹುಲ್ ಗಾಂಧಿ ಅವ್ರದ್ದು. ಅದಕ್ಕೆ ಅವ್ರ ಪರವಾಗಿ, ಆ ಪಕ್ಷದ ಪರವಾಗಿ ಸಂಯುಕ್ತ ಪಾಟೀಲ್ ಅವರು ಅಭ್ಯರ್ಥಿಯಾಗಿ ಬಾಗಲಕೋಟೆ ಮತಕ್ಷೇತ್ರಕ್ಕೆ ನಿಂತಿದ್ದಾರೆ. ಅವ್ರನ್ನ ಗೆಲ್ಲಿಸುವಂಥ 100ಕ್ಕೆ 100, 1 ಲಕ್ಷ ಚಿಲ್ಲರ,
ಅವ್ರು ಗೆಲ್ಬೇಕ, ಅವ್ರ ಮುಂದಿನ ಸಚಿವ ಸಂಪುಟದಾಗ ಅವ್ರ ಸಚಿವರಾಗಬೇಕು.
1 ಲಕ್ಷ, 1 ಲಕ್ಷ ಮೀರಿ ಅವ್ರು ಈ ಬಾಗಲಕೋಟೆ ಮತಕ್ಷೇತ್ರದೊಳಗೆ ಗೆದಿಬೇಕು. ಫಸ್ಟ್ ಪ್ರಥಮ ಗೆದ್ರಿ ಅಂತಂದ್ರೆ ಪಾರ್ಲಿಮೆಂಟಿಗೆ ಹೋಗಂಗಿಲ್ಲ. ಮದಗಾನೂರು ಗ್ರಾಮದ ಮಾರುತಿ ದೇವಸ್ಥಾನ, ಪಾಂಡುರಂಗನ ಗುಡಿ ದೇವಸ್ಥಾನ ಅಂತೇಳಿ, ತಾಯಿ ನಾಡು ಅಂತೇಳಿ ಮದಗಾನೂರಿಗೆ ಬರ್ಬೇಕಂತೇಳಿ ಅವ್ರಿಗೆ ಹಾನಿ ಮಾಡಿ ಹೇಳ್ತೀವಿ.
ಬಾಗಲಕೋಟೆ ಕ್ಷೇತ್ರದೊಳಗೆ ಈವರೆಗೆ ಸುಮಾರು 20 ವರ್ಷಗಳ ಕಾಲದಾಗ ನಮ್ಮ ಇರ್ತಕ್ಕಂಥ MP ಯಾವುದೇ ಒಂದು ಕೆಲಸನೂ ಮಾಡಿಲ್ಲ.
ಮಾಡಿಲ್ರಿ.
ಸುಮಾರು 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 ನಾಲ್ಕು ಸಲ ಗೆದ್ದು ಹೋಗಿದಾರ.
ಮಾರಿ ನೋಡಿಲ್ರಿ ನಾವು.
ನಾಲ್ಕು ಸಲ ಗೆದ್ದು ಹೋಗ್ಯಾರ. ನಮ್ಮ ಬಾಗಲಕೋಟೆ ಕ್ಷೇತ್ರ ವ್ಯಾಪ್ತಿ ಇರ್ತಕ್ಕಂಥ ಒಂದು ಸಮಸ್ಯೆನೂ ಕೂಡ ಲೋಕಸಭೆದೊಳಗೆ ಈವರೆಗೆ ಒಂದು ದಿವಸನೂ ಅವ್ರು ಮಾತಾಡಿಲ್ಲ. ನಮ್ಮ
ಒಂದಿನ ಟಿವಿ ಮಾಧ್ಯಮ
ಸುಮಾರು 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 7 ನಮ್ಮ
ಏ
ನಾ ಈ ಇವತ್ತಿನ ದಿನಮಾನದಾಗ ನಮ್ಮ ನರಗುಂದ ಮತಕ್ಷೇತ್ರ ವ್ಯಾಪ್ತಿಯೊಳಗೆ ಒಂದು ದಿವಸನೂ ಯಾರಿಗೂ ಕೂಡ ಇವತ್ತು ಜನಾಂಗಕ್ಕೆ ಯಾರು ಗದ್ದಿಗೌಡ ಸಾಹೇಬ್ರು ಅಂದ್ರೆ ಯಾರು ಅಂತ ಗೊತ್ತಿಲ್ಲ.
ಮಾರಿ ನೋಡೇ ಇಲ್ರಿ.
ಅವ್ರು ಏನ್ಗಿ ಅವ್ರಿಗೆ ಅವ್ರ ಉದ್ದೇಶ ಏನು, ಈ ಸಲ ಅವ್ರಿಗೆ ದಯವಿಟ್ಟು ಅವ್ರಿಗೆ ಇಲೆಕ್ಷನ್ ಕೊಡ್ಬೇಕಂತ ಒಟ್ಟ ಮನಸ್ಸಿರ್ಲಿಲ್ಲ. ಯಾಕಂದ್ರೆ ಅವ್ರು ಏನೂ ಕೆಲಸ ಮಾಡಿಲ್ಲ.
ಆದ್ರೂ ಕೂಡ
ಆದ್ರೂ ಕೂಡ ಅವ್ರಿಗೆ ಈ ಸಮರ್ಥವಾದ ಒಂದು ಅಭ್ಯರ್ಥಿ BJPಗೆ ಯಾರು ಇಲ್ಲದೆ ಕಾರಣಕ್ಕೆ ಅವ್ರನ್ನ ಒತ್ತಾಯಪೂರ್ವಕವಾಗಿ ಮಾಡ್ಸ್ಯಾರ, ನಿಂದಿರ್ಸ್ಯಾರ. ಆ ಒತ್ತಾಯಪೂರ್ವಕ ನಿಲ್ಲಿಸಿದ್ದಕ್ಕೆ ಅವ್ರಿಗೆ ಗೊತ್ತದ ನಾ ಗೆಲ್ಲೋದಲ್ಲ ಅಂತ. ನಿನ್ನೆ ಒಂದು ಸಮೀಕ್ಷೆ ಒಳಗೆ ನಿನ್ನೆ ಜನರು ಎಷ್ಟು ಜನ ಬಂದಿದ್ರು ಅನ್ನೋದು ಎಲ್ಲ ಗೊತ್ತದ. ಆ ಒಂದು ಸಮೀಕ್ಷೆ ಒಳಗೆ ನಮಗೆ ಇರ್ತಕ್ಕಂಥ ಅಭ್ಯರ್ಥಿ ಶ್ರೀಮತಿ ಸಂಯುಕ್ತ ಪಾಟೀಲ್ ಮೇಡಮ್ ಅಗದಿ ಯೋಗ್ಯವಾದ ಅಭ್ಯರ್ಥಿ ಅದಾರ. ಅಗದಿ ಸಾದಾ ಸೀದಾ ಅಭ್ಯರ್ಥಿ,
ಜೈವಾಗ್ಲಿ.
ಯುವ ಜನಾಂಗಕ್ಕೆ ಅಗದಿ ಸ್ಫೂರ್ತಿದಾಯಕ ಅದಾರ. ಎಂಥ ಒಂದು ಅಲ್ಲ, ಅವರಲ್ಲಿ ಇರ್ತಕ್ಕಂಥ ಒಂದು ವಾಕ್ಚಾತುರ್ಯ ನೋಡ್ಬೇಕ. ನಾವು ಬರೇ ಮೊನ್ನೆ ಒಂದು ಹೊಂಬದ ಒಂದು ಕಾರ್ಯಕ್ರಮ ನೋಡಿದ್ವಿ. ಅಂಥವ್ರೊಂದು ನಮ್ಮ ಲೋಕಸಭೆದಾಗಿದ್ರ ನಮ್ಮ ಯುವ ಜನಾಂಗಕ್ಕೆ ಒಂದು ಭಾಳ ಸ್ಫೂರ್ತಿ. ಅವರು ಎಷ್ಟು ಸೀದಾ ಸೀದಾ ಅದ ಅಂದ್ರೆ ಒಬ್ಬ ಮಂತ್ರಿ ಮಗಳು ಅನ್ನೋದು ಇದು ಇಲ್ದನ ಒಂದು ರೋಡ್ನ್ಯಾಗ ಅಗದಿ ಸಾದಾ ಸೀದಾ ಹೆಣ್ಮಕ್ಳು ಹೋಗುವಂಗೆ ಹೋಗ್ತಾರ. ಅಂಥವ್ರು ನಾವು ಆಯ್ಕೆ ಮಾಡಿ ತಂದು ಕೊಟ್ರೆ ನಮ್ಮ ಇಡೀ ನಮ್ಮ ಕರ್ನಾಟಕದಾಗ ಸಿದ್ದರಾಮಯ್ಯ ಸಾಹೇಬರಾಗಿರ್ಬೋದು, ನಮ್ಮ HK Patil ಸಾಹೇಬರಾಗಿರ್ಬೋದು, ಇಲ್ಲಿರ್ತಕ್ಕಂಥ ಎಲ್ಲರೂ ಕೂಡ ಅವ್ರನ್ನ ಒಂದು ನಾವು ಅಗದಿ ವಿಶೇಷವಾದ ಹೆಚ್ಚಿನ ಮತಗಳ ಅಂತರದಿಂದ ನಮ್ಮ ಯುವ ಜನಾಂಗಕ್ಕಾಗಿರ್ಬೋದು, ನಮ್ಮಲ್ಲಿರ್ತಕ್ಕಂಥ ಈಗ ಕೊಟ್ಟಿರ್ತಕ್ಕಂಥ 5 ಗ್ಯಾರಂಟಿಗಳನ್ನು ಅಗದಿ ಸಮರ್ಥವಾಗಿ ಜಾರಿಗೊಳಿಸಿರ್ತಕ್ಕಂಥ ಸರ್ಕಾರ ಅಂತಿದ್ರೆ ನಮ್ಮ ರಾಜ್ಯದಲ್ಲಿ ಸಿದ್ದರಾಮಯ್ಯ ಹಾಗೂ ಶ್ರೀ ಸನ್ಮಾನ್ಯ DK Shivakumar ಸರ್ಕಾರ. ಅದಕ್ಕೆ ನಾವೆಲ್ಲರೂ ಕೂಡಿ ಅವ್ರನ್ನ ಒಂದು ಆಯ್ಕೆ ಮಾಡಿ ನಾವು ರಾಹುಲ್ ಗಾಂಧಿ ಅವ್ರನ್ನ ಎಲ್ಲರೂ ಕೂಡ ಅವ್ರನ್ನ ಪ್ರಧಾನಮಂತ್ರಿಗಳನ್ನ ನೋಡ್ಬೇಕನ್ನೋದು ನಮ್ಮನ್ನ ಯುವ ಜನಾಂಗ ಒಂದು ಕನಸು ಐತಿ. ಅದಕ್ಕೆ ಎಲ್ಲರೂ ಕೂಡಿಸಿ ನಾವು ಸಹಕಾರಗೊಳಿಸ್ಬೇಕಂತ ನಾವೆಲ್ಲರನ್ನೂ ಕೇಳ್ಕೊತಾ ಇದ್ದೀವಿ.
ತಮ್ಮೂರು ನಮಸ್ಕಾರ ಸರ್.
ನಮಸ್ತೆ, ಹೇಳ್ರಿ.
ತಮ್ಮ ಹೆಸರು?
ಶ್ರೀನಿವಾಸ್ ನೆಲ್ಲೂರ್ ಅಂತ ಹೇಳ್ಬಿಟ್ಟು.
ಏನಂತೀರಿ ಎಲ್ಲ ನಮ್ಮ ಸಾರ್ವಜನಿಕ ಕಾಂಗ್ರೆಸ್ ಬಗ್ಗೆ ಏನಂತೀರಿ?
ಕಾಂಗ್ರೆಸ್ ಬಗ್ಗೆ ಏನು ಹೇಳೋ ಪ್ರಶ್ನೆನೇ ಇಲ್ಲ.
ಹಾಂ.
1947ರೊಳಗಡೆ ಸ್ವಾತಂತ್ರ್ಯ ಸಿಕ್ಕಾಗ ಅವತ್ತು ಕಾಂಗ್ರೆಸ್ ಇತ್ತು, ಇವತ್ತು ಕಾಂಗ್ರೆಸ್ ಐತಿ.
ಹ್ಞೂ
ಅದ್ರ ಬಗ್ಗೆ ಕೇಳೋ ಪ್ರಶ್ನೆನೇ ಇಲ್ಲ.
ಹ್ಞೂ
ನೆಕ್ಸ್ಟ್ ಏನು ಒಪಿನಿಯನ್ ಐತಿ ಹೇಳ್ರಿ, ಅದ್ರ ತಕ್ಕಂತೆ ನಾನು ಮಾತಾಡ್ತೀನಿ.
ಈಗ ಏನು ಇಷ್ಟೆಲ್ಲ ಮಂದಿ ನೋಡಿದ್ರೆ ನಿಮಗೇನು ಅನ್ನಿಸ್ತೈತಿ?
ಓಕೆ, ಒಂದು ಮಾತು ಹೇಳ್ತೀನಿ ಕೇಳ್ರಿ, ಕೆಲಸ ಮಾಡೋರು ಯಾವತ್ತೂ ಮಾತಾಡೋಂಗಿಲ್ಲ, ಮಾತಾಡೋರು ಯಾವತ್ತೂ ಕೆಲಸ ಮಾಡೋಂಗಿಲ್ಲ ಅಷ್ಟೇ.
ಹ್ಞೂ ಬರಬರ. ಹಾಂ.
ನಮ್ದು ಹಾಗೆ, ನಮ್ಮದು ಒಂದೇ ಒಂದು ವಿಚಾರ ಏನು ಅಂದ್ರೆ, ನಾವು ನಮ್ಮದು ಎಲ್ಲರೂ ನಮ್ಮ ಬಾಂಧವ್ಯದಿಂದ ಬದುಕಬೇಕು ಅಂತ ನಾನು ಸಜೆಷನ್ ಹೇಳಕ್ಕೆ ನಾನು ಇಷ್ಟಪಡ್ತೀನಿ ಹೊರತು ಜಾತಿ ನಿಂದನೆ ಮಾಡಿ ಅದನ್ನು ಮಾಡಿ ಇದನ್ನು ಮಾಡು ಅಂತ ಒಪಿನಿಯನ್ ಬೇಡ ಅನ್ನೋ ನನ್ನ ಅಭಿಪ್ರಾಯ.
ಹ್ಞೂ ಹ್ಞೂ ಹ್ಞೂ
ಯಾವುದೇ ಹಿಂದುತ್ವ ಇರಲಿ, ಇವತ್ತು ಯಾರೇ ಇರಲಿ, ದೇಶ ಮಾತ್ರ ಒಂದೇ ಒಂದು, ಭಾರತ್ ಮಾತಾಕಿ ಜೈ ಅನ್ಬೇಕು. ಎಲ್ಲರೂ ಹೊಂದಾಣಿಕೆಯಿಂದ ಬದುಕಿದ್ರೆ ಮಾತ್ರ ಅದೇ ಜೀವನ ಅಂತ ನನ್ನ ಅಭಿಪ್ರಾಯ. ಇದ್ರೊಳಗಡೆ ಜನ ಎಲ್ಲರೂ ಒಳ್ಳೆ ಥರನೂ ರಿಸ್ಪಾನ್ಸ್ ಕೊಟ್ಟು ಮಾಡೇ ಮಾಡ್ತಾರೆ, ಆ ಕೆಲಸ ಆಗತ್ತನ್ನೋ ಒಪಿನಿಯನ್ ನಂದು ಅಷ್ಟೇ.
ತಮ್ಮ ಹೆಸರು?
ಶ್ರೀನಿವಾಸ್ ನೆಲ್ಲೂರು ಅಂತ ಹೇಳ್ಬಿಟ್ಟು, ಖಾನಾಪುರ SP ರೀ.
ಊರು?
ಹಾಂ, ಇನ್ನು.
ಕಾಂಗ್ರೆಸ್ ಬಗ್ಗೆ ಏನು ಅನ್ಸ್ತದೆ ನಿಮಗೆ?
ಕಾಂಗ್ರೆಸ್ ಬಗ್ಗೆ, ಕಾಂಗ್ರೆಸ್ ಬಂದ್ರೆ ಚಲೋ ರೀ. ನಾವು ಕಾಂಗ್ರೆಸ್ ಬರ್ಲತ್ತ ಬಯಸ್ತೀರಲ್ಲ.
ಹೆಂಗೆ ಚಲೋ ಐತ್ರಿ ಮೇಡಮ್?
ಎಲ್ಲ ಮಹಿಳೆಯರಿಗೆ ಅನುಕೂಲ ಮಾಡೈತಿ, ಎಲ್ಲ ಥರ ಸೌಲಭ್ಯಗಳು ಅದಾವು.
ಹ್ಞೂ ಹ್ಞೂ ಹ್ಞೂ
ಮಹಿಳೆಯರು ಫುಲ್ ಖುಷಿ ಇದಾರು. ಎಲ್ಲ ಅನುಕೂಲ ಐತ್ರಲ್ಲ, ಮಹಿಳೆಯರು ಚಲೋ ಐತ್ರಿ.
ಹ್ಞೂ ಹ್ಞೂ
ಮತ್ತು ಹಿಂಗಾಗಿ ಕಾಂಗ್ರೆಸ್ ಬರ್ಲತ್ತ ಬೇಡ್ಕೋಬೇಕ್ರಲ್ಲ ನಾವು.
ಹ್ಞೂ ಹ್ಞೂ
ಈ ಸರ್ತಿ ಚಲೋ ಭಾಳ ಮಾಡ್ಯಾರ ರೀ ಅವರು,
ಲುಕ್ಸಾನ್ ಏನೈತ್ರಿ?
ಹ್ಞೂ ಹ್ಞೂ
ಚಲೋ ಭಾಳ ಮಾಡ್ಯಾರ. ಅವರು ಬರಲಿ ಅನ್ನೋದು ಭಾಳ ನಮ್ದಂದ್ರೆ ಆಸೆ ಅದ ಐತ್ರಿ.
ಹ್ಞೂ ಹ್ಞೂ ಅದ ಐತೆ ನಮ್ದು ರೀ.
ಹಾಂ,
ನಮ್ಮದು ಅದ ರೀ ಕಾಂಗ್ರೆಸ್ನ ರೀ.
ಹ್ಞೂ ಏನು ಚಲೋ ಮಾಡ್ಯಾರ ರೀ?
ಭಾಳ ಚಲೋ ಮಾಡ್ಯಾರ ರೀ.
ಏನು ರೀ?
ಯಾವುದೂ ಆಗಲಿ ಕೊಟ್ಟಾರ ರೀ ನಮಗೆ,
ಹಾಂ ಹಾಂ
ನಮಗೆಲ್ಲ ಅನುಕೂಲ ಮಾಡ್ಯಾರ ರೀ.
ಒಟ್ಟು ಎಲ್ಲ ಥರ ಕೊಟ್ಟಾರ ನಮಗೆ, ಯಾವ್ದು ಇಲ್ಲ ಅನ್ನಂಗಿಲ್ಲ ರೀ.
ಎಲ್ಲ ನಮ್ಗೆ ಅಲ್ಪ ಮಾಡಿ
ಈ ಸರ್ತಿಗೆ ಎಲ್ಲ ಥರ ಮಾಡ್ಯಾರ ಅವ್ರು,
ಹಾಂ ಹಾಂ
ವಯಸ್ಸಾದ ಮಂದಿಗೆ ಎಲ್ಲ ನಮ್ಗೆ
ಎಲ್ಲ ಮಾಡೈತಿ ಖರೆ. ಚಲೋ ಅವರ ಬರಲಿ ಅನ್ನೋದು ನಮ್ಮ ಆಸೆ, ಮತ್ತೇನಿಲ್ಲ.
ನಿಮ್ಮ ಆಸೆ ಅವರೇ ಬರಲಿ ಅಂತ.
ಹಾಂ, ಇಟ್ಟಾರಿ ನಮ್ಗೆ ಅವ್ರು.
BJP ಏನೂ ಮಾಡಿಲ್ಲ.
ಅದು ನಮ್ಗೆ ಗೊತ್ತಿಲ್ಲ ರೀ, ನಮ್ಗೆ ಅನ್ಕ ಮಾಡೇ ಇಲ್ಲ, ನಮ್ಗೆ ಗೊತ್ತೂ ಇಲ್ಲ.
ಏನು ಸವಲತ್ತು ಏನು ಮಾಡ್ಯಾರ? ಬಡವ್ರಿಗೆ ಏನು ಅನುಕೂಲ ಮಾಡಿಲ್ರಿ ಅವ್ರು.
ನಮ್ಮ ಕಡೆ ಅಂತೂ
ಹ್ಞೂ ಹ್ಞೂ
ಶ್ರೀಮಂತರಿಗೆ ಅಷ್ಟೇ ಲಾಭ ರೀ ಅದು. BJP ಬಡವ್ರ ಪಕ್ಷ ಅಲ್ರಿ ಅದು.
ಜಾಗ ಪಾಗ ಏನೇನು ಮಾಡಿಲ್ರಿ ಅವ್ರು. ಖರೀದಿ ಪರೀದಿ ಎಲ್ಲ ನಾವು ಫಾರಿನ್ ಸೇರಿದಾಗ ಅದೀವಿ ನಾವು.
ಎಲ್ಲ ಗುಡ್ದಾಗ.
ಏನಂದ್ರೆ ಮೇಡಮರ?
BJP ಅವ್ರು ನಮ್ಗೆ ಏನು ಮಾಡೇ ಇಲ್ರಿ ಅವ್ರು, ಮಾಡೇ ಇಲ್ರಿ ಅವ್ರು ನಮಗೆ.
ಏನೂ ಮಾಡೇ ಇಲ್ಲ. ಹ್ಞೂ
ನಮ್ಮ ಕಡೆ ಸಿದ್ದು ಸವದಿ ಅವ್ರು ಅದಾರ ರೀ.
ಹಾಂ.
ಮತ್ತು ಒಂದು 3 ಸಲ ಬಂದರು, ಏನು ನಮ್ಮ ಜಾಗದ ಅನುಕೂಲ ಮಾಡಿಕೊಟ್ಟಿಲ್ಲ.
ತಮ್ಮೂರು ರೀ?
ಬನಹಟ್ಟಿ ರೀ.
ಬನ್ನಟ್ಟಿ.
ಹ್ಞೂ, ಬಸವನಗರದಾಗ ನಮ್ಮ ಕಡೆನ ಅದಾರ ರೀ ಅವರು.
ಹಾಂ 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 ಏನೂ ಅನುಕೂಲ ಮಾಡಿಕೊಟ್ಟಿಲ್ಲ ಅಂದಂಗೆ.
ಅನುಕೂಲ ಮಾಡಿ ಕೊಟ್ಟಿಲ್ಲ ರೀ ಅವ್ರು ನಮಗೇನು.
ಹಾಂ.
ಜಾಗದ ಬದಲು ಹೋರಾಡಾಕ್ತಿದ್ರು, ಮತ್ತೇನು ಬೇಡ ನಮಗೇನು.
ಹ್ಞೂ
ಮತ್ತು ಇವರಂತೂ ಏನು ಕಾಂಗ್ರೆಸ್ ಅಂತೂ ಅದ ಫಸ್ಟ್ ಬರ್ಬೇಕನ್ನೋದು ನಮ್ದು ಆಸೆ.
ನಿಮ್ದು ಆಸೆ.
ನಮ್ಮದು ಅನುಕೂಲ ಭಾಳ ಮಾಡ್ಯಾರ ರೀ ಅವ್ರಿಗೆ.
ತಮ್ಮ ಹೆಸರು ರೀ ಮೇಡಮರ?
ನಮ್ಮ ಹೆಸ್ರು ಚಂದ್ರಭಾಗ ರೀ.
ಇದು MP election ಬಗ್ಗೆ, ಕಾಂಗ್ರೆಸ್ ಬಗ್ಗೆ ಏನೇನು ಅನ್ಸುತ್ತೆ ನಿಮ್ಗೆ?
ಕಾಂಗ್ರೆಸ್ನ ಬರ್ತೈತೆ ರೀ.
ಕಾಂಗ್ರೆಸ್ ಬರ್ತೈತೆ.
ಹೌದು ರೀ.
ಹೆಂಗೆ ಹೇಳ್ತೀರಿ?
ಅಲ್ಲ, ಮತ್ತು ಅವ ನಾಲ್ಕು ಈಗ ಎರಡು ನಾಲ್ಕು ಬೇರೆ ಆರಿಸಿದ, ಯಾರಿಗೂ ಮಾರಿ ತೋರಿಸಿಲ್ಲ ಅವ.
ಹಾಂ ಹಾಂ
ಭಾಳ ಅಂದ್ರೆ ನಾಮಿನೇಷನ್ಗೊಮ್ಮೆ ಮಾರಿ ತೋರಿಸ್ತಾನೆ.
ಹಾಂ
ಮತ್ತು ಇದು ಅವ್ನು ನೋಡೇ ನೋಡಿದ್ವಿ.
ಹಾಂ
ಇನ್ನು ಮತ್ತೆ ಅಲ್ಲ, ಕಾಂಗ್ರೆಸ್ ಅಂತೂ ಬಡ್ಡ್ಯಾಗ ಕಾಂಗ್ರೆಸ್ ಬಂದೈತೆ.
ಹಾಂ.
ಕಾಂಗ್ರೆಸ್ ಬರೋದೇ ಒಳ್ಳೇದಂತೀನಿ.
ಹೆಂಗೆ ಒಳ್ಳೆಯದ್ರಿ?
ನಮ್ಮ ಅಲ್ಲ, ಬಡ್ರಿಗೆ ತಾಯಿ ತಂದೆನೇ ಕಾಂಗ್ರೆಸ್.
ಹ್ಞೂ.
ಇದೇನು BJP ಪಾಜೆಪಿ ಅಂತೀವಲ್ಲ, ಇವೇನು ಬಡ್ರಿಗೆ ಭಾಳ ಮಾಡಿಲ್ಲ ಅವರು.
ಹಾಂ
ಎಲ್ಲ ಜಾತಿ ನೀತಿ ಎಲ್ಲ ಮಾಡ್ದಾರ ಕಾಂಗ್ರೆಸ್ದವ್ರು.
ಹಾಂ. ಕಾಂಗ್ರೆಸ್ ಅವರ ಮಾಡ್ಯಾರ, BJP ಏನೂ ಮಾಡಿಲ್ಲ.
ಹೌದಲ್ರಿ. ಯಾರು ಏನೂ ಮಾಡೇ ಇಲ್ರಿ.
ಹಾಂ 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 ಹಾಂ.
ಅವ್ರು ಏನೂ ಮಾಡೋದಿಲ್ಲ.
ಮಾಡೋದಿಲ್ಲ.
ಹಾಂ.
ಹಾಂ. ತಮ್ಮ ಅನಿಸಿಕೆ ಸರ?
ಸಂಯುಕ್ತ ಮೇಡಮವ್ರು ಬರ್ತಾರೆ ಇದು ಬಾಗಲಕೋಟೆಗೆ.
ಯಾರು ಬರ್ತಾರೆ?
ಸಂಯುಕ್ತ ಪಾಟೀಲ್.
ಸಂಯುಕ್ತ ಪಾಟೀಲ್.
ಹ್ಞೂ, ಬರ್ತಾರೆ, 100% ಬರ್ತಾರೆ.
ಹಾಂ, ಬರ್ತಾರೆ ಸರಿ. ಹಾಂ ಹಾಂ ಹಾಂ.
ಹ್ಞೂ.